ಈಗ ಬಿಜೆಪಿ ಅರುಣ್ ಕುಮಾರ್ ಪುತ್ತಿಲ ಅವರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಈಗ ದಿಗಂತ್ ನಾಪತ್ತೆ ಪ್ರಕರಣ ಗೊತ್ತಿದೆ ಸರ್, 8 ದಿವಸ ಆಯಿತು ಪತ್ತೆ ಆಗ್ತಾ ಇಲ್ಲ, ಪೊಲೀಸ್ ಇಲಾಖೆ ಮತ್ತೆರಡು ದಿವಸ ಕೊಡಿ ಅಂತ ಟೈಮನ್ನ ಹೇಳುತ್ತೆ. ಇದು ಎಲ್ಲಿವರೆಗೆ ಇವರಿಗೆ ಟೈಮ್ ಕೊಡಬೇಕು, ಎಲ್ಲಿವರೆಗೆ ದಿಗಂತ್ ಪತ್ತೆ ಆಗುದಿಲ್ಲ ಸರ್?
ಪೊಲೀಸ್ ಇಲಾಖೆಯ ವೈಫಲ್ಯ ಇವತ್ತು ಎದ್ದು ಕಾಣ್ತಾ ಇದೆ.
ಹ್ಮ್
ಇವತ್ತು ದಿಗಂತ ಕಾಣೆಯಾಗಿ ಸುಮಾರು 8 ದಿವಸಗಳಾಗ್ತಾ ಬಂತು.
ಹ್ಮ್
ಆದ್ರೆ ಯಾವುದೇ ರೀತಿಯ ಯೋಚನೆಗಳು ಇವತ್ತು ಇಲಾಖೆಯ ಕಡೆಯಿಂದ ಆಗ್ತಾ ಇಲ್ಲ. ಮೊನ್ನೆ ಈಗಾಗಲೇ ಆ ವ್ಯವಸ್ಥೆಯ ಬಗ್ಗೆ ಮೊನ್ನೆ ಪ್ರತಿಭಟನೆ ಕೂಡ farangipete ಯಲ್ಲಿ ನಡೆದಿದೆ.
ಹ್ಮ್
ನಾವು ಕುಂಭಮೇಳದಲ್ಲಿ ಭಾಗಿಗಳಾಗಿರತಕ್ಕಂಥ ಕಾರಣದಿಂದ ಅವತ್ತಿನ ಪ್ರತಿಭಟನಾ ಸಭೆಯಲ್ಲಿ ನಮಗೆ ಭಾಗವಹಿಸಲಿಕ್ಕೆ ಆಗ್ಲಿಲ್ಲ. ನಾವು ಫೋನ್ನ ಮುಖಾಂತರ ನನ್ನ ತಾಯಿಯನ್ನ ಸಂಪರ್ಕ ಮಾಡಿದ್ದೇವೆ.
ಹ್ಮ್
ಇವತ್ತು ನಾನು ಮಧ್ಯಾಹ್ನ 3 ಗಂಟೆಗೆ ಅವರ ಮನೆಗೆ ಭೇಟಿ ನೀಡಲಿಕ್ಕಿದ್ದೇನೆ.
ಓಕೆ.
ಮುಂದೆ ಪೊಲೀಸ್ ವರಿಷ್ಠಾಧಿಕಾರಿಗಳ ಜೊತೆಗೆ ಏನು ಬೆಳವಣಿಗೆ ಆಗಿದೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಮಾತಾಡ್ತೇನೆ.
ಹ್ಮ್ ಹ್ಮ್
ಅಂತೂ ಅತ್ಯಂತ ನೋವಿನ ಸಂಗತಿ. ಇವತ್ತು ಸರ್ಕಾರ ಯಾವ ರೀತಿ ಇದೆ ಅನ್ನೋದು ಈ ಬೆಳವಣಿಗೆಯಲ್ಲಿ ಸಾಬೀತಾಗ್ತಾ ಇದೆ.
ಹ್ಮ್ ಹ್ಮ್
ಒಬ್ಬ ಹುಡುಗನ ಪತ್ತೆಯ ವಿಚಾರದಲ್ಲಿ ಈಗಾಗಲೇ ಒಂದು ವಾರ ಎಲ್ಲ ನಾಪತ್ತೆ ಆಗಿದ್ದನ್ನ ಮಾಡ್ಲಿಕ್ಕೆ ಪತ್ತೆ ಹಚ್ಚಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿ, ಆದ್ರೆ ಇಲಾಖೆಯ ದೌರ್ಬಲ್ಯದ ವಿರುದ್ಧ ಇವತ್ತು ಇಡೀ ಜನ ಆಕ್ರೋಶದಿಂದ ಇದ್ದಾರೆ.
ನಿಜ. ಹ್ಮ್
ಇದು ಯಾವ ರೀತಿಯ ಯಾವ ಹಂತಕ್ಕೆ ಹೋಗ್ತದೆ ಅನ್ನೋದನ್ನ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಆ ಹಿನ್ನೆಲೆಯಲ್ಲಿ ಮತ್ತೆ
ಅಲ್ಲ ಅರುಣ್ ಪುತ್ತಿಲ ಅವರು, ಇಲ್ಲಿ ನಾನು ಹೇಳುವಂಥದ್ದು ಈಗ ಬೇರೆಯವರ ಸಮಸ್ಯೆ, ಇವರಿಗೆ ಸಾಮಾನ್ಯರ ಸಮಸ್ಯೆ ಈ ರೀತಿಯಾಗಿ ಕಂಡ್ರೆ, ಇನ್ನು ರಾಜಕೀಯ ವ್ಯಕ್ತಿಗಳ ಸಮಸ್ಯೆ ಅಥವಾ ಬ್ಯಾಕ್ಗ್ರೌಂಡ್ ಗಟ್ಟಿದ್ದಂಥವರ ಸಮಸ್ಯೆ ಆದ್ರೆ ಇವರು ಶೀಘ್ರಾತಿ ಶೀಘ್ರವಾಗಿ ಪತ್ತೆ ಹಚ್ತಾರಲ್ಲ, ಇಲ್ಲಿ ಯಾಕೆ ವಿಳಂಬ ಅಂತೇಳಿ.
24 ಗಂಟೆಯ ಒಳಗಡೆ ರಾಜಕಾರಣಿಗಳ ನಾಪತ್ತೆ ಆದ್ರೆ ಅದನ್ನು ಪತ್ತೆ ಹಚ್ಚಲಿಕ್ಕೆ ಇಲಾಖೆಯಿಂದ ಸಾಧ್ಯ ಆಗುತ್ತೆ. ಆದ್ರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಈ ವ್ಯವಸ್ಥೆಯಲ್ಲಿ ಇಲಾಖೆ ಈ ರೀತಿಯ ಧೋರಣೆಯನ್ನ ತಗೊಳ್ತಾ ಇರುವಂತದ್ದು ಸರಿಯಲ್ಲ. ಈ ಇಲಾಖೆ ತಕ್ಷಣ ಮತ್ತೆ ಈ ತನಿಖೆಯನ್ನ ಚುರುಕುಗೊಳಿಸಬೇಕು ಮತ್ತು ತಕ್ಷಣ ಪತ್ತೆ ಹಚ್ಚಬೇಕು ಅನ್ನುವಂತ ಆಗ್ರಹವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೇನೆ.
ನಿಜ.
ಮತ್ತೆ 3 ಗಂಟೆಗೆ ನಾನು ಅವರ ಮನೆಗೆ ಭೇಟಿ ನೀಡ್ಲಿಕ್ಕಿದ್ದೀನಿ. ಆ ನಂತರ ನಿಮ್ ಜೊತೆ ಮಾತಾಡ್ತೇನೆ.
ಹ್ಮ್ ಹ್ಮ್ ಸರ್, ಈಗ ಪ್ರಮುಖವಾಗಿ ಹೇಳುವಂಥದ್ದು ಆ ತಾಯಿಯ ಹೃದಯಕ್ಕೆ ಒಂದು ಬಾರಿ ನಾವು ಸಾಂತ್ವನವನ್ನ ಹೇಳ್ಬೋದು, ಎರಡು ಬಾರಿ ಸಾಂತ್ವನವನ್ನ ಹೇಳ್ಬೋದು. ಇದು ಹೋಗಿ ಹೋಗಿ ಪದೇ ಪದೇ ಸಾಂತ್ವನವನ್ನ ಹೇಳ್ತಾ ಇದ್ರೆ ಆ ತಾಯಿ ಹೃದಯ ಗಟ್ಟಿ ಆಗುತ್ತೆ ಸರ್, ಕುಗ್ಗು ಹೋಗುತ್ತೆ.
ಖಂಡಿತ ಖಂಡಿತ ಖಂಡಿತ
ಯಾಕಂತ ಹೇಳಿದ್ರೆ ಭರವಸೆ ಸಿಗುವಂತ ಯಾವುದೇ ಬೆಳವಣಿಗೆಗಳು ಆಗ್ತಾ ಇಲ್ಲ ಸರ್ ಇಲ್ಲಿ.
ಖಂಡಿತ. ಅದೇ ನಾನು ಇದೆ, ಇಲಾಖೆಯ ವೈಫಲ್ಯವೇ ಇದಕ್ಕೆ ಈ ಪ್ರಕರಣದ ಪತ್ತೆ ಹಚ್ಚಲಿಕ್ಕೆ ವಿಳಂಬ ಆಗಿರೋದಕ್ಕೆ ಕಾರಣ. ಯಾವ ಕೈಗಳು ಕಾಣದ ಕೈಗಳು ಕೆಲಸ ಮಾಡ್ತದೆ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಹಿನ್ನೆಲೆಯಲ್ಲಿ ವರಿಷ್ಠಾಧಿಕಾರಿಗಳ ಜೊತೆಗೆ ನಾನು ಕೂಡ ಮಾತಾಡ್ತೇನೆ, ಯಾವ ರೀತಿಯ ಯಾವ ಹಂತದಲ್ಲಿ ಇದೆ ಅನ್ನೋದನ್ನ ಮಾತಾಡ್ತೇನೆ. ಮತ್ತೆ ಈ ರೀತಿಯ ಬೆಳವಣಿಗೆಗಳಾದ್ರೆ ಮುಂದಿನ ದಿವಸದಲ್ಲಿ ನಡೆಯತಕ್ಕಂತ ಎಲ್ಲ ಘಟನೆಗಳಿಗೆ ಇದು ಈ ಹೋರಾಟಗಳು ಇನ್ನು ಮುಂದಿನ ಯಾವುದೇ ಕ್ಷಣದಲ್ಲಿಯೂ ಕೂಡ ಹೋರಾಟದ ತೀವ್ರತೆ ಜಾಸ್ತಿ ಆಗುವತಕ್ಕಂತ ಸಂದರ್ಭ ಇದೆ. ಈ ಹಿನ್ನೆಲೆಯಲ್ಲಿ ಇಲಾಖೆ ಮತ್ತೆ ಗಂಭೀರವಾಗಿ ಇದನ್ನ ಪ್ರಕರಣವನ್ನ ಪರಿಗಣಿಸಿ ಪತ್ತೆ ಹಚ್ಚಬೇಕು ಅನ್ನುವಂತ ಆಗ್ರಹವನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ತೀವಿ.
ಎಸ್, ಖಂಡಿತವಾಗ್ಲೂ ಸರ್, ತಾವು ಕೂಡ ಎಲ್ಲವನ್ನ ಮರೆತು, ಅಂದ್ರೆ ಯಾವುದೇ ಪಕ್ಷ ಇರಲಿ ಏನೇ ಇರಲಿ ಎಲ್ಲವನ್ನ ಮರೆತು ತಾವು ಕೂಡ ಒಂದಾಗಿ ಹೋರಾಟದಲ್ಲಿ ಪಾಲ್ಗೊಳ್ಳಿ. ಒಟ್ಟಾರೆಯಾಗಿ ದಿಗಂತ ಅನ್ನುವಂತಹ ಹುಡುಗ ಸೇಫ್ ಆಗಿ ಮನೆಗೆ ಬರಬೇಕು, ಅದು ಉದ್ದೇಶ.
ಖಂಡಿತ ಬರ್ಬೇಕು, ಖಂಡಿತ ಖಂಡಿತ ಖಂಡಿತ, ಅದೇ ಪ್ರಾರ್ಥನೆ ನಮ್ದು ಕೂಡ, ಭಗವಂತನಲ್ಲಿ ಅದೇ ಪ್ರಾರ್ಥನೆ ಇದೆ.
Yes yes, thank you sir, ಇಷ್ಟೊತ್ತು you plus ಜೊತೆಗೆ ಮಾತನಾಡಿದ್ದಕ್ಕೆ.
okay.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.